ಸ್ವಾರ್ಥವೇ ಪಾಪ ಶರಣ ಬುದ್ಧಿಯನೇ ದಯಪಾಲಿಸೆನಗೆ, ಶರಣ ಬುದ್ಧಿಯನೇ ದಯಪಾಲಿಸೆನಗೆ, ಗುರುಕುಮಾರ ಪಂಚಾಕ್ಷರೇ. ಪಾಪ ಪರಾರ್ಥವೇ ಪುಣ್ಯ ನಿ ಸ ಮ ಗ ಪ ಮ ಧ ಪ ಮ ಪ ಧ ನಿ ಧ ಪ ಮ ಮ ಪ ಧ ನಿ ಸ ನಿ ಧ ನಿ ಧ ಪ ಮ ಪ ಮ ಪ. ಸ್ವಾರ್ಥವೇ ಪಾಪ. ಸ್ವಾರ್ಥವೇ ಪಾಪ ಪರಾರ್ಥವೇ ಪುಣ್ಯ, ಸ್ವಾರ್ಥವೇ ಪಾಪ ಶರಣ ಬುದ್ಧಿಯನೇ ದಯಪಾಲಿಸೆನಗೆ, ಶರಣ ಬುದ್ಧಿಯನೇ ಸನಿ ಧನಿ ದ ಪ ಮ ಪ ಮ ಪ ಧ ನಿ ಸ ನಿ ಸ. ಶರಣ ಬುದ್ಧಿಯನೇ ಆ ಶರಣ ಬುದ್ಧಿಯನೇ ನಿ ಸ ಮ ಗ ಪ ಮ ಧ ಪ ಮ ಪ ಧ ನಿ ಸ ನಿ ಸ. ದಯಪಾಲಿಸೆನಗೆ ಶರಣ ಬುದ್ಧಿಯನೇ ಮಮರೆ ಸ ನಿ ರೆ ಸ ಸ ನಿ ಧ ನಿ ಧ ಪ ಮ ಪ ಮ ರೆ ಸ ನಿ ರೆ ಸ ನಿ ಸ ಮ ಗ ಪ ಮ ಧ ಪ. ಶರಣ ಬುದ್ಧಿಯನೇ ದಯಪಾಲಿಸೆನಗೆ ಗುರುಕುಮಾರ ಗುರುಕುಮಾರ ಪಂಚಾಕ್ಷರೇಶ್ವರ ಗುರುಕುಮಾರ ಪಂಚಾಕ್ಷರೇಶ್ವರ.
ಗುರುಕುಮಾರ ಪಂಚಾಕ್ಷರೇಶ್ವರ ಸ್ವಾರ್ಥವೇ ಪಾಪ ಪರಾರ್ಥವೇ ಪುಣ್ಯ, ಸ್ವಾರ್ಥವೇ ಪಾಪ ಪರಾರ್ಥವೇ ಪುಣ್ಯ, ಸ್ವಾರ್ಥವೇ ಪಾಪ, ಸ್ವಾರ್ಥವೇ ಪಾಪ, ಸ್ವಾರ್ಥವೇ ಪಾಪ ಪರಾ.
ಹಲೋ. ಪೂಜ್ಯ ಶ್ರೀ ಅನ್ನದಾನ ಮಹಾಶಿವಯೋಗಿಗಳವರ ದಿವ್ಯ ಪ್ರಕಾಶದಲ್ಲಿ ಪೂಜ್ಯ ಶ್ರೀ ಮನ್ಯರಂಜನ ಪ್ರಣವ ಸ್ವರೂಪ ಜಗದ್ಗುರು ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳ ಸಂಕಲ್ಪದ ಮೇರೆಗೆ ನೂತನವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ಶ್ರೀ ಅನ್ನದಾನೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯ ಆನಂದಾಶ್ರಮ GADAG ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ನಾಡಿನ ಹೆಸರಾಂತ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿ ಅವರು ಈ ಒಂದು ನೂತನ ಕಟ್ಟಡದ ಉದ್ಘಾಟನೆಯನ್ನ ಅವರ ಅಮೃತ ಹಸ್ತದಿಂದ ನೆರವೇರಲಿದೆ. ಆದ ಕಾರಣ ಪದವಿ ಪೂರ್ವ ಮಹಾವಿದ್ಯಾಲಯದ ಸರ್ವ ಸಿಬ್ಬಂದಿ ವರ್ಗದವರು ಕೂಡ ಈ ಆನಂದಾಶ್ರಮದ ಮಠದ ಮೇನ್ ಗೇಟ್ ಮುಂದ ಮುಂಭಾಗದೊಳಗ ಗೇಟಿನ ಮುಂಭಾಗದಲ್ಲಿ ತಾವೆಲ್ಲರೂ ಕೂಡ ಶಿಸ್ತಿನಿಂದ ಅಲ್ಲಿ ಗಣ್ಯ ಮಹನೀಯರನ್ನ ಸ್ವಾಗತಿಸಲಿಕ್ಕೆ ಎಲ್ಲ ಸಿಬ್ಬಂದಿ ವರ್ಗದವರು ಬಂದಲ್ಲಿ ನಿಂತ್ಕೋಬೇಕಂತ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ನಮ್ಮ ಅನ್ನದಾನೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದ ಸರ್ವ ಸಿಬ್ಬಂದಿಗಳು ಆನಂದಾಶ್ರಮ ಮಠದ ಮುಖ್ಯ ದ್ವಾರ ಬಾಗಲದ ಮುಂದ ತಾವೆಲ್ಲರೂ ಕೂಡ ಎಲ್ಲ ಗಣ್ಯ ಮಹನೀಯರನ್ನ ಮತ್ತು ಪರಮ ಪೂಜ್ಯರನ್ನ ಬರಮಾಡಿಕೊಳ್ಳಿಕ್ಕೆ ತಾವೆಲ್ಲರೂ ಬಂದು ನಿಂತ್ಕೋಬೇಕಂತ ಅವರಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಎಲ್ಲ ಸರ್ವ ಸಿಬ್ಬಂದಿ ವರ್ಗದವರು. ಸರಿಯಾಗಿ ಹನ್ನೊಂದು ಇಪ್ಪತ್ತು ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ತಾವೆಲ್ಲ ಸಿಬ್ಬಂದಿ ವರ್ಗದವರು ಬಂದು ಅಲ್ಲಿ ನಿಂತ್ಕೋಬೇಕಂತ ಅವರಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.